ಏನು ಮೇಡಮ್, ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ?
ಏನಿಲ್ಲ ರೀ ಅಶೋಕ್, ಆ ರಾಜೇಶನ್ದೊಂದು ಕೇಸು ನನಗೆ ತುಂಬಾ ಟಾರ್ಚರ್ ಆಗಿತ್ತು. ಏನಪ್ಪ, ನನಗೊಂದು ಕೇಸ್ ಕ್ಲಿಯರ್ ಮಾಡೋಕ್ಕಾಗಲಿಲ್ಲ ಅಂತ. ಬಟ್ ಇವಾಗ ಕ್ಲಿಯರ್ ಆಯ್ತಲ್ಲ, ಯಾರು ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಂತೋಷ ಆಗ್ತಾಯಿದೆ.
ಓ ಹಾಗಾ? ಅದು ಸಾಕ್ಷಿ ಏನು ಕರೆಕ್ಟಾಗಿ ಸಿಗಲಿಲ್ಲಲ್ಲ ಮೇಡಮ್.
ಇದಾನಲ್ವಾ ಅವನು ಯಾರು ಸಾಕ್ಷಿ?
ಒಂದೆಲ್ಲ ಆಗುತ್ತೆ ಮೇಡಮ್ ಸಾಕ್ಷಿ. ಇಂಥವ್ರು ನೂರು ಜನ ಬಂದು ಇದಕ್ಕಿಂತ ಹೆಚ್ಚಾಗಿ ಹೇಳಿದ್ರೆ ಅದನ್ನು ನಂಬೋಕ್ಕಾಗುತ್ತಾ ನಾವು?
ಇಲ್ಲ ರೀ, ಅವ್ನು ನಿಜನ ಹೇಳ್ತಾ ಇದ್ದಾನಲ್ವಾ, ಮನೆ ಹತ್ರ ಎಲ್ಲ ಕರ್ಕೊಂಡು ಹೋದ್ನಲ್ವಾ. ಎಕ್ಸ್ಕ್ಯೂಸ್ ಮೀ. ಓ, ಬರಬೇಕು ಬರಬೇಕು ಲಾಯರ್ ಮೇಡಮ್ ಅವರು. ಏನು ಸಮಾಚಾರ? ಹಾಂ, ಸರೋಜಮ್ಮ ಅವ್ರ ಹತ್ರ ಮಾತಾಡಬೇಕಿತ್ತು. ಓಹೋ, ಸರೋಜಮ್ಮ ಕಡೆ ಲಾಯರಾ ನೀವು? ಹೌದು ರೀ. ಅಶೋಕ್, ಅಮ್ಮ ಕರ್ಕೊಂಬೋಗ್ರಿ. ಇಲ್ಲ, ಪರ್ಸ್ನಲ್ಲಾಗಿ ಮಾತಾಡಬೇಕಿತ್ತು. ಇಲ್ಲ ಇಲ್ಲ, ನಾನು ಅದಕ್ಕೆ ಅವಕಾಶ ಕೊಡಲ್ಲ. ಏನು ಮಾತಾಡೋದಿದ್ರು ನನ್ನ ಎದುರುಗಡೆನೆ ಮಾತಾಡಿ. ಹೋಗ್ರಿ, ಕರ್ಕೊಂಬೋಗ್ರಿ. ನಾನೊಂದು ಕೆಲವೊಂದು ಪ್ರಶ್ನೆ ಕೇಳ್ಬೋದಾ ನಿಮ್ಮನ್ನ? ಓ ಕೇಳಿ. ಪಾಪ ಅಷ್ಟೊಂದು ವರ್ಷ ಕಷ್ಟಪಟ್ಟು ಲಾಯರ್ ಓದಿದ್ದೀರಾ, ಪ್ರಶ್ನೆ ಕೇಳಿಲ್ಲ ಅಂದರೆ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ. ಕೇಳಿ ಕೇಳಿ. ಅಲ್ಲ, ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ಅಂತ ಸರೋಜಮ್ಮನವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದಿದ್ದೀರಾ? ಹಾಂ, ಸರೋಜಮ್ಮ ಸುಪಾರಿ ಕೊಟ್ಟಿರೋದು, ದುಡ್ಡು ಕೊಟ್ಟಿರೋದು ಎಲ್ಲ ಸಾಕ್ಷಿ ಇಟ್ಕೊಂಡೆ ನಾನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದಿರೋದು. ನೀವು ಕೋರ್ಟ್ಗೆ ಏನಂತ ಸಬ್ಮಿಟ್ ಮಾಡ್ತೀರಾ? ಹಾಂ, ಅಟ್ಲೀಸ್ಟ್ ರಾಕೇಶ್ ವಿಷಯದಲ್ಲಿ ಫೈಲ್ ಏನಾದರೂ ಮಾಡಿದ್ದೀರಾ ನೀವು? ಏನು ಸಾಕ್ಷಿ ಇದೆ ಅಂತ ನೀವು ಕೋರ್ಟ್ಗೆ ಸರೋಜಮ್ಮನ ಬಗ್ಗೆ ಸಬ್ಮಿಟ್ ಮಾಡ್ತೀರಾ? ಏನು ಫೈಲ್ ಸಬ್ಮಿಟ್ ಮಾಡ್ತೀರಾ? ಯಾರೋ ಒಬ್ಬ ಬಂದು ಏನೋ ಸಾಕ್ಷಿ ಹೇಳ್ದೆ ಅಂತ ಅಂದ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದಿದ್ರಲ್ಲ, ಇದು ಸರಿನಾ? ಅವನೇ ಹೇಳ್ತಿದ್ದಾನಲ್ಲ ಅವರೇ ಸುಪಾರಿ ಕೊಟ್ಟಿದ್ದು ಅಂತ. ಅವ್ರ ಮಗಳಿಗೆ ತಾನೇ ಇವನು ರಾಕೇಶ ಅನ್ನೋ ತೊಂದರೆ ಮಾಡ್ತಾ ಇದ್ದಿದ್ದು. ತೊಂದರೆ ಮಾಡ್ತಾ ಇದ್ದಿದ್ದು ಅಂತಂದ್ರೆ ಆಯಮ್ಮನ ಮಗನಿಗೆ ಮಗಳಿಗೆ ತೊಂದರೆ ಮಾಡ್ತಾ ಇದ್ದು ಅಂದಿದ್ದ ತಕ್ಷಣ ಆಯಮ್ಮ ಕೊಲೆ ಮಾಡ್ಬಿಡ್ತಾಳ? ಹಾಂ, ಏನು ಸಾಕ್ಷಿ ಇಲ್ಲದೆ ಒಬ್ಬರನ್ನ ಅರೆಸ್ಟ್ ಮಾಡೋದು ತಪ್ಪು, ಅದು ನಿಮಗೂ ಗೊತ್ತಿರೋ ವಿಷಯ ತಾನೇ. ಕೋರ್ಟ್ಗೆ ಯಾವ ಥರ ಫೈಲ್ ಸಬ್ಮಿಟ್ ಮಾಡಬೇಕು ಅಂತ ನನಗೆ ಗೊತ್ತು. ಇನ್ನೂ ಟೂ ಡೇಸ್ ಇದೆ, ಮಂಡೇ ನಾನು ಸಬ್ಮಿಟ್ ಮಾಡ್ತೀನಿ. ಮಾಡಿ. ಕಾರುಣ್ಯ, ಕಾರುಣ್ಯ, ನಾನು ಏನು ತಪ್ಪು ಮಾಡಿಲ್ಲಮ್ಮ. ಎಷ್ಟು ಹೇಳಿದ್ರು ಕೇಳ್ದಿರ ನನ್ನನ್ನು ಕರ್ಕೊಂಬಂದವ್ರೆ. ನಾನೇನು ತಪ್ಪು ಮಾಡಿಲ್ಲ ಕಾರುಣ್ಯ. ಅಳ್ಬೇಡ, ಸುಮ್ಮನೆ ಇರು ಸರೋಜಮ್ಮ, ನಾನಿದ್ದೀನಿ ನಾನಿದ್ದೀನಿ. ನಾನು ನಿನ್ನ ಮನೆಗೆ ಕರ್ಕೊಂಡು ಹೋಗೋ ಜವಾಬ್ದಾರಿ ನಂದು, ನಾನಿದ್ದೀನಿ. ನನ್ನ ಮಗಳು ಕಾಟ ಕೊಡ್ತಾ ಇದ್ನು ಅಂದಿದ್ದ ಮಟ್ಟಿಗೆ ನಾನು ಅವನ್ನ ಕೊಲೆ ಮಾಡಿಬಿಡ್ತೀನ? ನೋಡು ಕಾರುಣ್ಯ, ಎಂಥ ನ್ಯಾಯ. ಸರೋಜಮ್ಮ, ನೀವು ಯಾವುದಕ್ಕೂ ಅಳ್ಬೇಡಿ, ನಾನಿದ್ದೀನಿ ಅಂತ ಹೇಳಿದ್ನಲ್ಲ, ಅಳ್ಬೇಡಿ, ನೀವು ಸುಮ್ಮನೆ ರೀ. ನಾನು ಕರ್ಕೊಂಡು ಹೋಗ್ತೀನಿ ಮನೆಗೆ. ಇವತ್ತು ನಾಳೆ ನಾಡಿದ್ದು ಆಗಲ್ಲ, ನಾನು ಸೋಮವಾರ ಮತ್ತೆ ಬರ್ತೀನಿ. ಇವತ್ತೇ ಕರ್ಕೊಂಡೋಗು ಕಾರುಣ್ಯ. ಅದೇನು ಕರ್ಕೊಂಡು ಹೋಗ್ಬಿಡ್ತಾರೆ? ಹಾಂ ಮೇಡಮ್, ನಿಮ್ಮ ಹತ್ರ ಫೋಟೋ ಅಥವಾ ವೀಡಿಯೋ ಏನಾದರೂ ಇದೆಯಾ? ಏನಾದರೂ ಸಾಕ್ಷಿ ಇದ್ದರೆ ದಯವಿಟ್ಟು ಕೊಡಿ, ನಾವು ನೋಡ್ತೀವಿ. ಫೋಟೋ ವಿಡಿಯೋ ಯಾವುದೂ ಇಲ್ಲ ನನ್ನ ಹತ್ರ. ಮತ್ತೆ ಇನ್ನೇಗ ಅರೆಸ್ಟ್ ಮಾಡಿ ಕರ್ಕೊಂಬಂದ್ರಿ? ಹಾಂ, ಇಂಥವರು ನೂರು ಜನ ಬಂದು ಹೇಳ್ತಾರೆ ಅವ್ರು ಹಿಂಗೆ ಅವ್ರು ಹಿಂಗೆ ಹಂಗೆ ಅಂತ. ಅದನ್ನೆಲ್ಲ ನಂಬ್ಕೊಂಡು ನೀವು ಅರೆಸ್ಟ್ ಮಾಡಿ ಕರ್ಕೊಂಬಂದಿರೋದು ತಪ್ಪು ತಾನೇ? ಅಟ್ಲೀಸ್ಟ್ ಒಂದು ಫೋಟೋ ಒಂದು ವಿಡಿಯೋ ಇಲ್ಲ ಇವ್ರು ದುಡ್ಡು ಕೊಟ್ಟಿದ್ದಾರೆ ಅದಕ್ಕೆ ಏನಾದರೂ ಸಾಕ್ಷಿ ಏನಾದರೂ ಇದೆಯಾ? ನೀವು ಹೆಂಗೆ ಅರೆಸ್ಟ್ ಮಾಡಿ ಕರ್ಕೊಂಬಂದ್ರಿ? ಇದು ಆಲೋಚನೆ ಬರಲಿಲ್ಲ ನನಗೆ.
ಪೋಸ್ಟ್ ಮಾರ್ಟಮಲ್ಲಿ ಅವನಿಗೆ ಕತ್ತಿಸ್ಕಿ ಸಾಯಿಸಿರೋದು ಅಂತ ಬಂದಿತ್ತಲ್ವಾ? ಕತ್ತಿಸ್ಕಿ ಸಾಯಿಸಿರೋದು ಅದಕ್ಕಾದ್ರೂ ಪ್ರೂಫ್ ಬೇಕಲ್ಲ? ಹಾಂ, ಅದಕ್ಕಾದ್ರೂ ಪ್ರೂಫ್ ಬೇಕಲ್ಲ, ಯಾರು ಸಾಯಿಸಿದ್ರು ಅಂತ? ಯಾರೋ ಇನ್ನೊಬ್ಬ ಕಳ್ಳ ಬರ್ತಾನೆ, ಅವನು ಇನ್ನೊಂದು ಹೇಳ್ತಾನೆ, ಅದನ್ನ ಕೇಳ್ತೀರಾ ನೀವು? ಏನು ತಪ್ಪು ಮಾಡದೇ ಇರೋರ್ನ ಅರೆಸ್ಟ್ ಮಾಡೋದು ಕಾನೂನು ವಿರುದ್ಧ ಮೇಡಮ್. ನಿಮ್ಗೇನು ಗೊತ್ತಾಗಲ್ವಾ ಮೇಡಮ್ ಅಷ್ಟು ಮಾತ್ರ? ಸರೋಜಮ್ಮ, ನೀ ಯಾವುದಕ್ಕೂ ಭಯ ಪಡಬೇಡ, ನಾನಿದ್ದೀನಿ, ನಾನು ಬಿಡ್ಸ್ಕೊಂಡು ಹೋಗ್ತೀನಿ. ಅದೆಷ್ಟೇ ಕಷ್ಟ ಆಗಲಿ ನಾನು ನಿನ್ನ ಬಿಡ್ಸ್ಕೊಂಡು ಹೋಗ್ತೀನಿ. ಸರಿ, ನೀನು ಹೋಗು, ನಾನು ಬರ್ತೀನಿ, ಹೋಗು, ಕರ್ಕೊಂಡು ಹೋಗ್ತೀನಿ ಹೋಗು. ಅಳ್ಬೇಡ, ಸುಮ್ಮನೆ ಇರು ಸರೋಜಮ್ಮ, ಸುಮ್ಮನೆ ಇರು, ಅಳ್ಬೇಡ. ಯಾವುದೇ ಸಾಕ್ಷಿ ಇಲ್ಲದೆ ಅರೆಸ್ಟ್ ಮಾಡಿ ಕರ್ಕೊಂಬಂದಿರೋದು ಅವ್ರು ತಪ್ಪು. ನೀನು ಯಾವುದಕ್ಕೂ ಭಯ ಪಡಬೇಡ, ನಾನಿದ್ದೀನಿ, ನಾನು ಕರ್ಕೊಂಡು ಹೋಗ್ತೀನಿ. ನನ್ನ ಮೇಲೆ ನಂಬಿಕೆ ಇಡು, ಧೈರ್ಯವಾಗಿರು ನೀನು, ಅಳೋದೆಲ್ಲ ಮಾಡಬೇಡ. ಹ್ಞೂ ಸರಿನಮ್ಮ. ನೋಡಿ ಮೇಡಮ್, ಸಿಂಚನ ಮೇಡಮ್, ಯಾವುದೇ ಒಂದು ಫೋಟೋ ವೀಡಿಯೋ ಸಾಕ್ಷಿ ಇಲ್ಲದೆ ಒಬ್ಬರನ್ನ ಅರೆಸ್ಟ್ ಮಾಡೋದು ತಪ್ಪು, ತಿಳ್ಕೊಂಬಿಡಿ. ಛೇ, ಒಳ್ಳೆ ಕೆಲಸ ಆಯ್ತಲ್ಲ. ಅವನಿಗೇನಾದರೂ ಯಮ್ಮ ಚೆಕ್ ಏನಾದರೂ ಕೊಟ್ಟಿದ್ದಳ? ಇಲ್ಲ ಕ್ಯಾಶ್ ಅಂತ ಹೇಳಿದ್ದ, ಏನು ಪ್ರೂಫೇ ಸಿಗ್ತಾ ಇಲ್ವಲ್ಲಪ್ಪ. ಹಾಂ, ಈ ಹುಡುಗಿ ನನ್ನ ಕಣ್ಣು ಮುಂದೆ ಹುಟ್ಟಿರೋ ಹುಡುಗಿ ನನ್ನ ಹತ್ರನೇ ಬಂದು ಚಾಲೆಂಜ್ ಮಾಡ್ತಾಳಲ್ಲ, ಎಂಥ ಕೆಲಸ ಆಗೋಯ್ತು ರೀ ಅಶೋಕ್?
ಮೇಡಮ್.
ರೀ, ಈ ಸರೋಜಮ್ಮನ ಕಡೆಯಿಂದ ಅವನಿಗೆ ಸುಪಾರಿ ಕಿಲ್ಲರ್ಗೆ ಚೆಕ್ ಏನಾದರೂ ಕೊಟ್ಟಿದ್ನ ಅಂತ ಹೇಳಿದ್ನ ಅವನು?
ಇಲ್ಲ ಮೇಡಮ್, ಚೆಕ್ ವಿಷಯ ಅವ್ನು ಮಾತಾಡಿಲ್ಲ, ಕ್ಯಾಶೇ ಕೊಟ್ಟಿರೋದು ಅಂತ ಹೇಳಿದ್ದು ಮೇಡಮ್. ಯಾಕೆ ಮೇಡಮ್, ಏನಾಯ್ತು ಮೇಡಮ್?
ಫೋಟೋ ವಿಡಿಯೋ ಏನಾದರೂ ಇದೆಯಾ ಅಂತ ಹೇಳಿದ್ನ ಅವನು?
ಇಲ್ಲ ಮೇಡಮ್, ಹೇಳಿಲ್ಲ ಅವನು.
ಅವನು ಒಂದ್ಸರಿ ವಿಚಾರಿಸ್ರಿ, ಹೋಗಿ ವಿಚಾರಿಸ್ಕೊಂಬನ್ನಿ.
ಸರಿ ಮೇಡಮ್.
ಅವನ ಹತ್ರ ಮೊಬೈಲ್ ಇತ್ತು, ಫೋಟೋ ವಿಡಿಯೋ ಏನಾದರೂ ಆಯ್ತಾ? ಹ್ಞೂ, ಎಂಥ ಕೆಲಸ ಆಯಿತು?
ಇಲ್ಲ ಅಂತ ಹೇಳ್ತಾ ಇದ್ದಾನೆ ಮೇಡಮ್. ನಾನು ಫೋನು ಬಳಸಲ್ಲ, ನನ್ನ ಹತ್ರ ಫೋಟೋ ವಿಡಿಯೋ ಯಾವುದೂ ಇಲ್ಲ ಅಂತ ಹೇಳ್ತಾ ಇದ್ದಾನೆ.
ಛೇ, ಎಂಥ ಕೆಲಸ ಆಗೋಯ್ತು ರೀ ಅಶೋಕ್?
ಅದೇ ಮೇಡಮ್, ನಾನು ಆವಾಗಲೇ ಹೇಳಿದ್ದು, ಬರೀ ಯಾರೋ ಹೇಳಿದ ಮಟ್ಟಿಗೆ ನಾವು ಅರೆಸ್ಟ್ ಮಾಡೋದು ತಪ್ಪಾಗುತ್ತಲ್ವ ಮೇಡಮ್? ಆ ಹುಡುಗಿ ಏನಾದರೂ ಮೇಲಿನ ಅಧಿಕಾರಿವರೆಗೂ ಹೋದರೆ ನಮಗೆ ಒಂದೊಂದ್ಸರಿ ಸಸ್ಪೆಂಡ್ ಆಗೋ ಸಿಚುವೇಶನು ಬರುತ್ತಲ್ಲ, ಮತ್ತು ಹ್ಯೂಮನ್ ರೈಟ್ಸ್ಗೆ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಅದರಿಂದನೂ ಪ್ರಾಬ್ಲಮ್ ಆಗುತ್ತಲ್ಲ.
ರೀ ಅಶೋಕ್, ಆ ಥರ ಎಲ್ಲ ಮಾತಾಡ್ಬೇಡ, ಸುಮ್ಮನೆ ರೀ.
ಅಲ್ಲ ಮೇಡಮ್, ಹೇಳಿದ್ದು ಮೇಡಮ್, ಈ ಥರ ಸಿಚುವೇಶನ್ ಬಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಕೋರ್ಟ್ಗೆ.
ಇನ್ನೂ ಫೈಲ್ ಏನು ರೆಡಿ ಮಾಡಿಲ್ಲ ರೀ, ಬರೀ ಪೋಸ್ಟ್ ಮಾರ್ಟಮ್ ಒಂದು ರಿಪೋರ್ಟ್ ಇದೆ ನನ್ನ ಹತ್ರ ಅಷ್ಟೇ.
ಮೇಡಮ್, ಪೋಸ್ಟ್ ಮಾರ್ಟಮ್ ಒಂದು ರಿಪೋರ್ಟ್ ಇಟ್ಕೊಂಡು ನಾವು ಚಾರ್ಜ್ ಶೀಟು ಕೋರ್ಟ್ಗೆ ಸಬ್ಮಿಟ್ ಮಾಡೋಕ್ಕಾಗಲ್ಲ ಮೇಡಮ್, ಇದನ್ನು ಡಿಸ್ಮಿಸ್ ಮಾಡ್ತಾರೆ.
ಎಂಥ ಕೆಲಸ ಆಯಿತು ರೀ? ಹ್ಞೂ, ಒಂದು ಕಡೆ ಕೊಲೆಗಾರನ ಹಿಡಿದೆ ಅನ್ನೋ ಖುಷಿಯಲ್ಲಿದ್ದೆ, ಇವಾಗ ನೋಡಿದೆ ಯಾವುದೇ ಪ್ರೂಫ್ ಇಲ್ಲ, ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ. ಹ್ಞೂ ನೋಡೋಣ, ಇನ್ನೂ ಮಂಡೇವರೆಗೂ ಟೈಮ್ ಇದೆಯಲ್ಲ, ನಾಳೆ ರಜೆ ನಾಳೆದು ರಜೆ, ನೋಡೋಣ ಏನೇನಾಗುತ್ತೆ ಅಂತ. ರೀ ಒಂದು ಟೀ ತೊಗೊಂಬೋಗ್ರಿ, ತುಂಬ ತಲೆನೋಯ್ತಾ ಇದೆ ಅಶೋಕ್.
ಓಕೆ ಮೇಡಮ್, ತೊಗೊಂಬರ್ತೀನಿ. ಮಾವ.
ಹಾಂ ಹೇಳಪ್ಪ ರಘು.
ಹೆಂಗಿದೆ ಅಂತ ಮಾವ ಸ್ನೇಹ ಅವ್ರ ಯಜಮಾನ್ರು?
ಹ್ಞೂ ಪರವಾಗಿಲ್ಲಂತಪ್ಪ, ಪರವಾಗಿಲ್ಲಂತೆ. ಮುಖಕ್ಕೇನೋ ಸ್ವಲ್ಪ ಏಟಾಗೈತೆ, ತಲೆ ಹಿಂದೆಗಡೆ ಸ್ವಲ್ಪ ಏಟಾಗುತ್ತೆ, ಪರವಾಗಿಲ್ಲ ಅಂತ ಚಿಕ್ಕೋನು ಫೋನ್ ಮಾಡಿದ್ನು. ಹೋಗ್ಬೇಕು ನಾನು ಇವಾಗ. ಯಾಕಪ್ಪ ಇವತ್ತು ಸ್ಕೂಲ್ಗೆ ಹೋಗಿಲ್ಲೇನಪ್ಪ?
ಹ್ಞೂ ಹೋಗಿದ್ದೆ ಮಾವ. ಅದೇ ಕಾರುಣ್ಯ ಸರೋಜಕ್ಕನು ಕೇಸ್ ತಗೊಂಡವಳಲ್ಲ, ಅದಕ್ಕೆ ಇದಕ್ಕೆ ಫೈಲ್ ಮಾಡಬೇಕು, ದುಡ್ಡು ಕೊಡು ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ಹ್ಞೂ, ನನಗೂ ಇನ್ನೂ ತಿಂಗಳಾಗಿಲ್ಲಲ್ಲ, ಸಂಬಳ ಬೇರೆ ಬಂದಿಲ್ಲ, ನನ್ನ ಹತ್ರ ಕಾಸು ಇಲ್ಲ ಮವ, ಅದಕ್ಕೆ ಒಂದಷ್ಟು ಕಾಸು.
ಅಯ್ಯೋ ಅಯ್ಯೋ ಅಯ್ಯೋ, ಮುಂದೆ ಮೊದಲನೇ ಬಂದ್ಬಿಟ್ಟವನಲ್ಲಪ್ಪ ಇವನು ನಾಚಿಕಿ.
ಇವಳು ಮಾತಾ ಮುತ್ತೋಗ ಓ ಇಂತ ಗನ್ನಿದ್ ಎತ್ತು ಓಡೆ ಎತ್ತು. ಹ್ಞೂ ಅದ್ದಯ್ಯಮ್ಮನ ಹೇಳಿಲು ಲೇ ನಿನ್ ದನ್ನು ತತ್ತೋಡು ನಿಂಕ ತಿಂದು ತಿಂದು ದೊಡ್ಡ ಮೆಂತೋಡು ತಮಳೆ ತತ್ತೋಡೆ ಅಂತ. ಇವನ್ನ ತಳೆ ಮೇಲೆ ತಳ್ಳೆ ತಕಿತಾಯ್ತಪ್ಪಿಲ್ಲ ನೋಡ ನಮ್ಮ ಲಪ್ಪನ ಹತ್ರ ಎಂತ ತಗೊಂಡ್ ತಾತ ಇವನು ಈ ಕರಿಕ್ ಬಂದಾಗೆ ಇವನು ನನಕನು ಏನೋ ತಿತಾಪತಿ ಮಾತಾಡೆ ಅಂತ ಮಾತಾವಣೆ ತಿತಾಪತಿ ಇವನು. ಇವನು ಒತ್ತೆ ಹುಡುಗ
ಎಷ್ಟು ಬೇಕಾಗ್ಬೋದಪ್ಪ?
ಹತ್ತತ್ರ ಒಂದು ಲಕ್ಷ ಬೇಕಾಗ್ಬೋದು ಮವ.
ಒಂದು ನಚ್ಚ ನೋದಾ ನನ್ನ ಮಗು ಒಂದು ರೂಪಾಯಿ ಇವನ ಹತ್ರ ತೇಲಿಲ್ಲ. ಅವಳ ಹತ್ರ ಇರೋ ದುಡ್ಡಾಗೆ ತತ್ತು ಮಾತಾವಳೆ ಬಿತ್ತರೆ ಇವನ ಹತ್ರ ಒಂದು ರೂಪಾಯಿ ತೇಲಿಲ್ಲ. ಇವಳು ಒತ್ತೆ ಹುಡುಗ ಓ ಹ್ಮ್ ಲಪ.
ಕೊಡ್ತೀನಿ ಹೇಳಪ್ಪ. ಓಹ್ ಸರಸ್ವತಮ್ಮ,
ಹ್ಞೂ ನಾನೇ ಲಪ್ಪ ಬಂದಿನಿ. ಅದೇ ನಗು ಕಾಸು ಬೇಕು ಅಂತ ಹೇಳಿನು. ಕಾಸು ಮನೆಗ ಒಂದು ಎಲ್ಲ ಲಕ್ಷನ ಏನೋ ಇತ್ತು, ಅದಕ್ಕೆ ಹ್ಞೂ ನಗುಕ ತೊತ್ತಿನ ಬಾ ಅಂತ ಹೇಳಪಕ್ಕೆ ಇಲ್ಲಿಗ ಓರ್ ಬಂದ್ಬಿಟ್ಟವನೆ. ನಗುಕ ಇನ್ನೂ ಚಂಬಲ ಆಗಿಲ್ಲಲ್ಲಪ್ಪ.
ಎರಡು ಲಕ್ಷ ದುಡ್ಡು ಎಲ್ಲಿಂದ ಬಂತು?
ಎಲ್ಲಿನ ಬಂತಂದ್ರೆ ನೀನು ಆವದಾವದ ತೊತ್ತಿಡೋದೆಲ್ಲ ಕುರಿ ಕಣಿತೀನಿ. ಹ್ಞೂ
ಇರಲಿ ಬಿಡಮ್ಮ, ಕೊಡೋಣ. ಆ ಬೇರೆಯವ್ರಿಗಾದ್ರೆ ಕೊಡ್ತಾ ಇರಲಿಲ್ಲ ನಾವು. ಹಾಂ, ಕೊಡೋಣ, ಸುಮ್ಮನೆ ಇರುವ.
ಅಯ್ಯೋ ಲಪ್ಪ ಬೇಡ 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 ಬೇಡ. ಹ್ಞೂ ಅವಳು ಇವಾಗ ಎತ್ತು ತತ್ತ ಪತ್ತವಳಂದ್ರೆ ನಾತಡಿ ಎಲ್ಲ ಬುಕ್ಕುಗಳು ಇತ್ತಿತ್ತು ದಪ್ಪ ಒಂದೊಂದು ಬುತ್ತು. ಹ್ಞೂ ಅದೇ ನನ್ನ ಲಾಯಡ ಬುತ್ತುಲಂತವು. ಆ ಬುತ್ತುಳು ಓದಿ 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 ಇತ್ತಿದ್ದಾಳು. ಅವಳು ಹೇಳಿಲು, ಅಮ್ಮ ನಂತ ಪತ್ತು ತಾತು ಬೇಡ, ನಾನು ಒಳ್ಳೆ ಎತ್ತಡು ಮಾಡಕು, ಆ ತಾತನ ಹತ್ರ ಒಂದು ರೂಪಾಯಿ ಈಚಣಲ್ಲ ನಾನು ಅಂತ ಹೇಳ್ಬಿಟ್ಟು ದೇವ್ರ ಮೇಲೆ ಪ್ರಮಾಣ ಮಾಡ್ಬಿಟ್ಟವಳೆ. ಹ್ಞೂ
ಸರಸ್ವತಿ, ಸುಮ್ಮನೆ ಇರಬೇಕು.
ಅಯ್ಯೋ ನಗು, ನಿಂಗೆ ತಾತು ಬೇಕು ಅತ್ತ ತಾನೆ ತೊಚ್ಚಿನ ಬಾ. ನಾನು ಬಾ, ನಾನು ತೊಚ್ಚಿನ ಲಪ್ಪ, ನಮ್ಮ ಮನೆಗೆ ಅದೇ ತಾತು. ಹ್ಞೂ ನೀ ನನ್ನ ಮಗಳ್ಗ ಒಂದೇ ಒಂದು ರೂಪಾಯಿ ಕೊಡೋಣ, ಪಚ್ಚವಳು ಒಳ್ಳೆ ಎತ್ತಡು ಮಾಡಲಿ, ಆಮೇಲೆ ನೋಡೋಣ.
ಅಲ್ಲ, ಬೆಳಗ್ಗೆ ನನ್ನನ್ನು ಕೇಳಿದ್ಲಲ್ಲ, ಆ ಫೈಲ್ ಬೇಕು ಈ ಫೈಲ್ ಬೇಕು ಕಾಸು ಕೊಡು ಅಂತ.
ಸುಳ್ಳು ಮಾತಲ್ಲ ಏ ಬರ ನಗು. ಹ್ಞೂ ಅವಳು ಒಂದೇ ಒಂದು ರೂಪಾಯಿ ಕೇಳಿಲ್ಲ. ಅವಳು ಪಾರಕ ಅವಳು ಗಾರಿ ಹಾಕೊಂಡು ಒತ್ತೋಬಿತ್ಲು. ಹ್ಞೂ ಯಾಕೆ ಹಿಂಗೆಲ್ಲ ಹೇಳ್ತಾ ಇದೆಯಲ್ಲಪ್ಪ? ಇವನು ಮಾತು ತೇಲ್ಬೇಡ. ಇವನು ತಡೆಯಿಲ್ಲಲ್ಲಪ್ಪ, ತಡೆಯಿಲ್ಲ. ಅಂದೆ ಏನ ತಾತು ಬೇಕಂದ್ರೆ ನಾಳೆ ಬಂದು ಈಗ ಹಚ್ಚಿನಿ ಆತಾ.
ಅಲ್ಲ, ಕಾರುಣ್ಯ ಕೊಡೋಣಮ್ಮ ಕಾಸು.
ಕಾರುಣ್ಯ ಬನ್ನು ತೇಲಿರೆ ನಿನ್ ತೋರು, ಇಲ್ಲ ಅಂದ್ರೆ ಕಲ್ಲಿರೆ ಇರು.
ಮವ, ಅದೇ ಒಂದು ಲಕ್ಷ ರೂಪಾಯಿ ಬೇಕಾಗ್ತೈತೆ ಮವ.
ಒಂದು ನಚ್ಚ ಅಲ್ಲಲ್ಲಪ್ಪ, ಒಂದು ರೂಪಾಯಿ ಕೊಬ್ಬರ ಇವನ್ಕ. ಹ್ಞೂ ಒಂದು ರೂಪಾಯಿ ಕೊಬ್ಬರ. ಒಂದ್ ಚಡಿಲ್ಲ ಅಲ್ಲಪ್ಪ, ಚಡಿ ಇಲ್ಲ.
ಒಂದು ಐವತ್ತು ಸಾವಿರ ನಾನು ಕೊಡ್ತೀನಮ್ಮ.
ಕಾರುಣ್ಯ ಬಲ್ಲಿ, ಹ್ಞೂ ಕಾರುಣ್ಯ ಬಲ್ಲಿ ತೇಲಿ ಆಮೇಲೆ ಕೊರು. ಇವಾಗ ಕೊಬ್ಬರ ನಗುಕ ನಾನು ಕೊಚ್ಚಿನ ಕಾಚು. ನಗು ಬಾ, ನಗು ಬಾ, ಮನೆಗೆ ಹೋಗೋಣ ಬಾ. ಊಟ ಚಿನ್ನಿಚ ಕಾಸು ಕೊಡ್ತೀನಿ, ಎತ್ತನ್ ಜೋವ ಇಕ್ಕನು ಹೋಗಿ ಅಂತೆ. ಲಪ್ಪ ನೀನು ಹೋಗು ಹೋಗು ಮನೆಗೆ ಹೋಗು. ಆ ಮಲ್ಲೇಟಿ ಕಟ್ಟಣ ಇಲ್ಲ, ಆಪಚಕ್ಕೆ ಹೋಗು. ನುದ್ದುನ್ನು ಆಪಚಕ್ಕೆ ಅವನೇ, ನೀನು ಹೋಗ್ಲಪ್ಪ.
ಹ್ಞೂ ಸರಿನಮ್ಮ. ಕಾರುಣ್ಯಕ್ಕೆ ಏನೋ ದುಡ್ಡು ಬೇಕಂತಂದರೆ ಮನೆ ಹತ್ರ ಕಳ್ಸಮ್ಮ.
ಹ್ಞೂ ಕೊಚ್ಚಿನ ಹೋಳಪ್ಪ, ಕೊಚ್ಚಿನ ಹೋಗು.
ತೆಗೆದು ಕೊಟ್ಟರೆ ಹೆಂಗಿರ್ಬೇಕು ನಿಂಗೆ?
ಕುರು ಕುರಲೇ ಮುತ್ತ, ನಾನು ನನಗೆ ಕದ್ದೆ ಇಡೆ ಇದ್ರೆ ಮೀತ್ರಿದ್ರೆ ಮುತ್ತಲೆ ಈ ತಿಳಾರಿ. ನೀನ್ ಎಂತವನ ನೀನು ಮೋತನು. ನಾನು ಅನ್ಕನ್ನಿ ನೀನು ಬಿಳಿ ಬಿಳಿನ ಬರ್ತಾ ಇದ್ದಿದ್ದು ಬಾಕಲಾಗ ಬಗ್ಗಿನೋರೆ ಅವಳೋ ಇಲ್ಲ ಅಂದ್ಬಿಟ್ಟು ಏನ್ ಹಿಂಗೆ ಬಗ್ಗಿ ನೋಡ್ತಾವಳೆ ಅಂತ ಹೇಳ್ಬಿಟ್ಟು ಹಿಂದೆಳೆ ಓರ್ ಬಂದ್ರೆ ನೀನ್ ಇಲ್ಲಿ ಬಂದು ನಮ್ಮ ಲಪ್ಪನ ಹತ್ರ ನಾಟಕ ಆಡ್ತಾ ಇದೀಯ ನಾಟಕ. ಏ ನಮ್ಮ ಲಪ್ಪನ ಲಾಯಳ ಓದ್ತಿರೋದು ನೀನಲ್ಲೇ ಲಾಯಳ ಓದ್ತಿರೋದು ನನ್ನ ಮೊದಲ್ನ ನಮ್ಮ ಲಪ್ಪನ ಓದ್ತಿರೋದು. ಬಾಯಿ ಮುಚ್ಚ ನಡೆಯಲೇ ನರಿಯ ಮನೆಕ. ಕಾತುಳ್ಬೇಕಂತೆ ಕಾತುಳು ಯಾವಾಗ ಕೊತ್ತು ಬಿತ್ತಿದ್ದೆ ನಮ್ಮ ಲಪ್ಪನ್ಕ? ಯಾವಾಗ ಕೊತ್ತಿದ್ದೆ? ಆ ನರಿ, ಅವತ್ತು ಆಪರೇಷನ್ ಮಾಡಿಸ್ಕೊಂಡ್ ಬಂದಿದ್ದ ದಿವಸ ನಮ್ಮ ಲಪ್ಪನ್ಕ ಒಂದು ಬೆದ್ದು ತಂದ್ಕೊಡಿಲ್ಲ, ಒಂದು ಅಚ್ಚಿ ಹಬ್ಬಕಾಯಿ ತಂದ್ಕೊಡಿಲ್ಲ, ಏನೂ ಇಲ್ಲ. ಇವಾಗ ಕಾಚು ಕಾಚು ಅಂತ ಬರ್ತಾನೆ ಕಾಚು. ಏನ್ ನಮ್ಮ ಲಪ್ಪನಲ್ಲಿ ಪಿಂತ ಓದ್ತಿದ್ದಾನೆ? ನರಿಯಲೇ ನರಿಯ, ನೀನ್ ಮತ್ತತ್ತು ಬೆಂತಿತ್ತ. ಅವಳು ಬಾಧೆ ಬೀಳಲ್ಲ, ಅವಳು ಬೀತಾವಳೆ ನಾತ್ರಿ ಎಲ್ಲ ಬುತ್ತುಳು ತಂದು. ನೀನು ಇನ್ನೊಂದು ಕೇಳಿಲ್ಲ ಒಂದೂರು ರೂಪಾಯಿ ಕೇಳಿದಾಗ ಮಾತಾಡು.
ಎಲ್ಲ ಹಾಳು ಮಾಡೋ ಬುದ್ಧಿಗಳೇ ನಿನ್ನ ಹತ್ರ.
ಹ್ಮ್, ನಮ್ಮ ಲಪ್ಪನ ಅದೇ ಗೊತ್ತಿರೋದು, ನಮ್ಮ ಲಪ್ಪನು ನಮ್ಮ ಲಮ್ಮನು ಹಾಲ್ ಮಾರೋ ಬುದ್ಧಿಲು. ನರಿಯ ಮುತ್ತಂಡು ಮನೆತ.
ಮುಂದುವರಿಯುವುದು.